ವೀಕ್ಷಕರೇ ನಮಸ್ಕಾರ. K9 ಸುದ್ದಿ ವಾಹಿನಿ ಜೊತೆಗೆ ನಾನು ಕಿರಣ್ ಅಲಿಯಾಬಾದ್. ಹೌದು ವೀಕ್ಷಕರೇ, ಇಂದಿನ ಪ್ರಮುಖ ಸುದ್ದಿ ಯಾವುದು ಎಂಬುದನ್ನು ತಿಳಿದು ಬರೋಣ. ಮುಸುಕುದಾರಿಯಲ್ಲಿ ಜಾಕೆಟ್ ಹಾಕಿಕೊಂಡು ಬುಲೆಟ್ನಲ್ಲಿ ಆಗಮಿಸಿದ ದರೋಡೆಕೋರರು ಸುಮಾರು 4 ಗಂಟೆಗೆ ಈ ಕೃತ್ಯ ನಡೆದಿದೆ. ದರೋಡೆ ಮಾಡಲು ಬಂದಿದ್ದ ವೇಳೆ ಚಿನ್ನದ ಅಂಗಡಿ ಹತ್ತಿರ ವೃದ್ಧೆ ಬಂದಿದ್ದಳು. ವೃದ್ಧೆಗೆ ಗನ್ನು ತೋರಿಸಿದ ಖದೀಮರು ಕೈ ಮುಗಿದು ಅಜ್ಜಿ ಗಾಬರಿಗೊಂಡಿದ್ದಳು ಎಂದು ತಿಳಿದು ಬಂದಿದೆ. ಚಿನ್ನವನ್ನು ತೆಗೆದುಕೊಂಡು ಹೋಗುವಾಗ ಗುಂಡು ಹಾರಿಸಿದ ದರೋಡೆಕೋರರು ಗುಂಡು ಹಾರಿಸಿದ ಪರಿಣಾಮವಾಗಿ ಆತ್ಮಲಿಂಗ ಹೂಗಾರ್ ಎಂಬ ಯುವಕನಿಗೆ ಬಲಗಾಲಿಗೆ ಗುಂಡು ತಾಗಿದ್ದು ಎಂದು ತಿಳಿದು ಬಂದಿದೆ. ಆತ್ಮಲಿಂಗ ಹೂಗಾರ ವಿಜಯಪುರ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸ್ಥಳಕ್ಕೆ ವಿಜಯಪುರ SP ಆದಂಥ ಲಕ್ಷ್ಮಣ ನಿಂಬರಗಿ ಹಾಗೂ ಅಧಿಕಾರಿಗಳು ಆಗಮಿಸಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ತನಿಖೆಯ ನಂತರ ದರೋಡೆಕೋರರು ಯಾರು ಎಂಬುದು ತಿಳಿದು ಬರುವುದು. ಆ ಅಂಗಡಿಯ ಮಾಲೀಕ ಈ ಘಟನೆಯ ಬಗ್ಗೆ ತಿಳಿಸಿದ್ದಾನೆ. ಬನ್ನಿ ಹಾಗಾದರೆ ಅವರಿಂದಲೇ ಕೇಳೋಣ.
ಸರ್, 3 ಗಂಟೆ 30 ನಿಮಿಷಕ್ಕೆ ಬಂದಿದ್ದಾರೆ ಸರ್ ಮಧ್ಯಾಹ್ನ ರೀ. ಬಂದು ಫುಲ್ ಪ್ಯಾಕ್ ಅದ ರೀ, ಹೆಲ್ಮೆಟ್ ಮಾಸ್ಕ್ ಹಾಕೊಂಡು, ಕರಿ ಜಾಕೆಟ್ ಹಾಕೊಂಡು ಒಂದು ಪಿಸ್ತೂಲ್ ತೋರಿಸಿ ಎಲ್ಲ ತೆಗೆದು ಹೇಳಿದ್ರು.
ನಿಮ್ಮ ಅಂಗಡಿಗೆ ಎಷ್ಟು ಜನ ಬಂದಿದ್ರು?
ಇಬ್ಬರು ಇಬ್ಬರು ಸರ್.
ಇಬ್ಬರು ಬಂದಿದ್ರು. ಏನು ಯಾವ ಥರ ಇದ್ರು ಅವರು? ನೋಡ್ಲಿಕ್ಕೆ ಹೆಂಗಿದ್ರು?
ಫುಲ್ ಪ್ಯಾಕ್ ಇದ್ರು ಸರ್, ಏನು ಕಾಣಿಸ ಬರೀ ಕಣ್ಣಷ್ಟೇ ಕಾಣಿಸಪ್ಪ.
ದಾಡ್ಸಿದ್ರ?
ದಾಡ್ಸಿದ್ರು ಸರ್.
ಸರ್, ಎಷ್ಟು ಹೋಗ್ಯದ, ಏನೇನು ಹೋಗೈತೆ ನಿಮ್ಮ ಅಂಗಡಿಯಂದು?
ಆಭರಣ ಸರ್, ಬೆಳ್ಳಿ ಬಂಗಾರ ಆಭರಣ ಒಂದು 350 ಗ್ರಾಮ್ ತನಕ ಹೋಗಿದೆ ಸರ್. ಆಮೇಲೆ ಬೆಳ್ಳಿದ ಆಭರಣ ಚೈನ್ 1.5 ಕೆಜಿ ಹೋಗಿದೆ ಸರ್.
ಅಂದಾಜು ಅಮೌಂಟ್ ಎಷ್ಟು ಅಮೌಂಟ್, ಎಷ್ಟು ಲಕ್ಷ ತನಕ ನಿಮ್ಮದು ಬಂಗಾರ ಹೋಗಿರ್ಬೋದು?
ಅಂದಾಜು ಬಂಗಾರ 40 ಲಕ್ಷ.
ಬೆಳ್ಳಿ?
ಬೆಳ್ಳಿ ಒಂದು 5 ಲಕ್ಷ.
ಸರಿ ಸರ್. ಇದೇ ನಿಮ್ಮ ಕುಟುಂಬ ಇದ್ರ ಮೇಲೇ ಇದು ಜೀವನ ಸರ್?
ಸ್ವಲ್ಪ ಸರ್ ನಮ್ದು.
ಪೊಲೀಸರು ಬಂದಿದ್ದರು ಸಾಹೇಬ್ರು, SP ಸಾಹೇಬ್ರು ಬಂದರು, ಅಡಿಷನಲ್ SP ಸಾಹೇಬ್ರು ಬಂದಿದ್ರು, ಏನು ಹೇಳಿದ್ರು?
ಇಲ್ಲ ಸರ್, ಇದು ಮಾಡಿ ಕೊಡ್ತತ್ತೆ, ಕವರ್ ಮಾಡಿ ಕೊಡ್ತತ್ತೆ ಹೇಳಿದ್ರು ಸರ್.
ಓಕೆ, ತಮ್ಮ ಹೆಸರು ರೀ?
ಮಹಾರುದ್ರ ಸರ್.